ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಮುನಿಯಪ್ಪನವರು ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿದರು ಹಾಗೂ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಹಾಗೂ ಕ್ರೀಡೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿ, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಮಾದಿಗ ದಂಡೋರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಪಾಧ್ಯಕ್ಷರು ತುಮ್ಮನಳ್ಳಿ ನರಸಿಂಹಪ್ಪ ಹಾಗೂ ಹಳೆಯ ವಿದ್ಯಾರ್ಥಿಗಳು, ಇನ್ನು ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಬರಲಿ. ಜೈ ಬಲೋ ಭಾರತ್ ಮಾತಾ ಕಿ.
ಬನ್ನಿ, ಈ ಕಡೆ ಬನ್ನಿ ಸರ್.
ಬಾಗೋದು ನನ್ನ ಕಾಯ, ನಾನೇಗೆ ಅಂಜಲಿ, ನೀ ನನ್ನ ಅಂಬಲಿ, ನೀರು ಶಿವ ಬಿಡದಿರು ಶಿವ, ಬಾಗೋದು ನನ್ನ ಕಾಯ.
ಅದೇ ರೀತಿ ನಮ್ಮ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ನಮ್ಮ ಶಾಲೆಯ ಎಲ್ಲಾ ಮಕ್ಕಳಿಗೂ ಸಹ ಉಡುಗೊರೆಗಳನ್ನು ತಂದಿದ್ದಾರೆ ಮುನಿಯಪ್ಪನವರು. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಮಂಜುನಾಥ್ನರವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮವನ್ನು ಛಾಯಾಗ್ರಹ ರೂಪದಲ್ಲಿ ದೃಢೀಕರಣ. ಅದೇ ರೀತಿ ನಮ್ಮ ಶಾಲೆಯ ಜೊತೆಗೂಡಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಆ ಸಿಬ್ಬಂದಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ, ಅಂಬಿಕಾರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಊರಿನ ಆಶಾ ಕಾರ್ಯಕರ್ತರಾದಂತಹ ಚಂದ್ರಮ್ಮನವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತ. ಅದೇ ರೀತಿ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಕಾಂತಮ್ಮನವರು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ, ಅವರಿಗೂ ಸ್ವಾಗತ. ಇನ್ನೊಬ್ಬ ಸದಸ್ಯರು ನಾರಾಯಣಮ್ಮ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ಈಗ ಹೊಸದಾಗಿ ನಮ್ಮ ಶಾಲೆಗೆ ಆ ಒಂದು ಆಂಧ್ರದಿಂದ ಒಂದು ಹುಡುಗಿ ಬಂದು ನಮ್ಮ ಶಾಲೆಗೆ ಸೇರಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ಶಾಂತಮ್ಮನವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಹುಡುಗರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತ. ಅದೇ ರೀತಿ ನಮ್ಮ ಶಾಲೆಯ ಶಿಕ್ಷಕರಾದಂಥ ಸತ್ಯನಾರಾಯಣ ಮೂರ್ತಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ
ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ದೇಶದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಇವತ್ತು ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಹಬ್ಬ.
ಕೇಳಿಸ್ಕೋಬೇಕಲ್ಲಿ
ಆ ಒಂದು ದಿನಾಚರಣೆಯನ್ನು ನಾವು ಆಚರಣೆ ಮಾಡೋದಕ್ಕೆ ಇವತ್ತು ಇವತ್ತಿಗೆ ಎಪ್ಪತ್ತು ಒಂಬತ್ತು ವರ್ಷಗಳ ಆಗಿದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ನಾವು ಇವತ್ತು ಎಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಸಭೆಯಲ್ಲಿ ಹಾಜರಿ ಇರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಎಸ್ ಡಿ ಎಂ ಸಿ ಸದಸ್ಯರೇ, ಶಾಲಾ
ಬ್ಯಾಗ್ಸ್ ತಂದಿದ್ದಾರೆ
పడిచేది పైన ఉంది అనుకుంటున్నాం నువ్వు దానికి అది ఆడే ఉంటుంది.
ಬ್ಯಾಗ್ಸ್ ತಂದಿದ್ದಾರೆ ಇವಾಗ ಅವನ್ನ ಇಸ್ಕೊಂಡ್ಬಿಡೋಣ. ಏನಪ್ಪಾ, ಮತ್ತೆ ನಾಗರಾಜ್ ಅಣ್ಣವರು ಬುಕ್ಸ್.
ಏನಿದೆ ಎಲ್ಲ ಡಿಸ್ಪರ್ಸ್ ಮಾಡ್ಬಿಡಿ. ಇದು ಬುಕ್ಸ್ ಯಾರು ತಂದಿಲ್ಲ.
ನಮ್ಮ ಶಾಲೆಗೆ ಪ್ರತಿಯೊಬ್ಬ ಮಗುಗೂ ಒಂದು ಬ್ಯಾಗ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯಾದಿ ಎಲ್ಲ ದೇವರ ದಯಪಾಲಿಸಲಿ ಅಂತ ಹೇಳ್ತಾ, ಹಾಗೂ ಎಲ್ಲ ಇದೇ
ಏ ಮೂರನೇ ನಾಲ್ಕನೇ ಕ್ಲಾಸು, ಲೈನ್ ಲೈನ್ ಏಯ್
ಟ್ಯಾಕ್ಸ್ ಕೊಟ್ಬಿಟ್ಟು ಹೋಗಿ ಹಂಗೆ.
ರೀತಿ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚು ಹೆಚ್ಚಿಗೆ ಬಹುಮಾನಗಳನ್ನ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಯಾರು ದಾನ ಮಾಡ್ತಾರೆ, ವಿದ್ಯಾದಾನ ಮಾಡ್ತಾರೆ, ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯಾದಿಗಳು ದಯಪಾಲಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಐದನೇ ಕ್ಲಾಸು.
ಮುನಿಯಪ್ಪನವರು ಆ ಈ ಒಂದು ಸಂಸ್ಥೆಯಲ್ಲಿದ್ದು ಅವರು ಎಲ್ಲಾ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯದಿಂದ ಈ ಒಂದು ಬ್ಯಾಗುಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮ ನಡಿಬೇಕಾಗಿದ್ರೆ ಮಕ್ಕಳಿಗೆ ವಿದ್ಯಾದಾನ, ಅನ್ನದಾನ ಫಸ್ಟ್,
ಇಲ್ಲ ಇಲ್ಲ ಬೇಡ, ಇವಾಗ ಒಬ್ರು ಕೊಟ್ರೆ
ಮಕ್ಕಳು ಯಾರು ಬಂದಿಲ್ಲ,
ಎರಡನೇದಾಗಿ ವಿದ್ಯಾದಾನ.
ಬಂದಿಲ್ಲ, ಮತ್ತೆ ಕೊಡ್ತಾರೆ ಮೇಡಮ್, ಅಲ್ಲೇ ಇಟ್ಟಿದ್ರು, ಅವು ಕೊಟ್ಬಿಡೋಣ.
ದಾನವನ್ನ ಯಾವುದೇ ವಸ್ತು ಆಗ್ಲಿ ವಸ್ತು ರೂಪದಲ್ಲಿ ದಾನ ಮಾಡಿದ್ರೆ ಅದು ಭಗವಂತನ ಒಂದು ಕೃಪೆಗೆ ಸೇರಿರ್ತಕ್ಕಂಥದ್ದು. ಅಂತಹ ದಾನವನ್ನು ಮಾಡಿರ್ತಕ್ಕಂಥ ಮುನಿಯಪ್ಪನವರಿಗೆ ಈ ಭಗವಂತ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನ ದಯಪಾಲಿಸಲಿ, ಇನ್ನೂ ಹೆಚ್ಚಿಗೆ ದಾನ ಧರ್ಮವನ್ನ ಮಾಡಕ್ಕೆ ಅವಕಾಶ ಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈಗ ಅವ್ರ ಕೈಲಿ ಕೊಡಿ.
ಲಾಂಗ್ ನೋಟ್
ಯಾವ್ದು ಕೊಡಿ, ಯಾವ್ದು ಕೊಡಿ.
ಅಲ್ಲ, ದೊಡ್ಡ ದೊಡ್ಡವ್ರು ಕೊಟ್ಬಿಡಿ ಲಾಂಗ್ ನೋಟ್.
ತಗೊಮ್ಮ.
ಯಾವಾಗ ಖುಷಿಯಾಗಿರ್ಬೇಕು.
ನಾನು ಮಹಿಳಾ
ಅಂಗನವಾಡಿ ಪೆನ್ಲೇ ಪೆನ್ ಪೆನ್ ಈ ಪೆನ್ಸಿಲ್ అవుతుంది.
ಒಂದು ಜೋಶ್ ಗೊತ್ತಾಗ್ಬೇಕು ನೆಕ್ಸ್ಟ್. ಸ್ವತಂತ್ರ ದಿನಾಚರಣೆ ಅಂದ್ರೆ ನೆಕ್ಸ್ಟ್ ಈ ತರ ಗೊತ್ತಾಗ್ಬೇಕು.
ಏ ಬರಲೇ ಬಿಡ ಪೆನ್ನೆ ಪೆನ್ಸಿಲ್.
ಸ್ವತಂತ್ರ ದಿನಾಚರಣೆ ಅಂದ್ರೆ ನೆಕ್ಸ್ಟ್ ಈ ತರ ಗೊತ್ತಾಗ್ಬೇಕು ಅವ್ರಿಗೆ.
ಇದ್ರಾಗ ಏನ್ ಬೇಕಾದ್ರೆ ಪಟ್ ಅಂತ ಹೋಗ್ತದೆ. ಏನಂದ್ರೆ ನಾವು ಕಲಿದಿದ್ರೆ ಕಂಪ್ಯೂಟರ್ದಾಗ ಏನೋ ಹಿಂಗಿಂಗೆ.
ಏ ಏನೋ ಮಾಡಿ.
ಏಯ್ ಏಯ್.